ವೀಕ್ಷಕರೇ ನಮಸ್ಕಾರ. ನೀವು ನಿಮ್ಮ ಜೀವನದಲ್ಲಿ ಹೊಸ ವಿಷಯಗಳನ್ನ ಕಲಿಬೇಕೆ? ಹೊಸ ಹೊಸ ವಿಷಯಗಳನ್ನ ತಿಳ್ಕೊಳ್ಬೇಕೆ? ಹಾಗಾದ್ರೆ Jeet media network YouTube ಚಾನೆಲ್ನ ಪ್ರತಿದಿನ ತಪ್ಪದೆ ನೋಡಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಸ್ಕಿಪ್ ಮಾಡಿದ್ರೆ ಇಂಪಾರ್ಟೆಂಟ್ ವಿಷಯಗಳನ್ನ ನೀವು ಮಿಸ್ ಮಾಡ್ಕೊಳ್ಬಹುದು. ವೀಕ್ಷಕರೇ, 2024ರಲ್ಲಿ ಬೆಚ್ಚಿ ಬೀಳಿಸುವಂತಿವೆ ಕಾಲಜ್ಞಾನಿಯ ಭವಿಷ್ಯವಾಣಿಗಳು ಅನ್ನೋ ಕುತೂಹಲಕಾರಿ ಮತ್ತು ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋದ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಾರಮ್ಮ ಅಂತ ಕಮೆಂಟ್ ಮಾಡಿ ಈಗಲೇ ಈ ವಿಡಿಯೋಗೆ ಒಂದು ಲೈಕ್ ಕೊಡೋದಕ್ಕೆ ಮರಿಬೇಡಿ. ಜಗತ್ನಲ್ಲಿ ಇಲ್ಲಿಯವರೆಗೂ ಹಲವಾರು ಕಾಲಜ್ಞಾನಿಗಳು ನುಡಿದ ಭವಿಷ್ಯವಾಣಿಗಳು 100ಕ್ಕೆ 100 ಅಲ್ಲ, ಪ್ರತಿಶತ 100ಕ್ಕೆ 1000ದಷ್ಟು ನಿಜವಾಗಿರುವಂತಹ ಉದಾಹರಣೆಗಳಿವೆ. ಅಂತಹ ಕಾಲಜ್ಞಾನಿಗಳಲ್ಲಿ ಒಬ್ಬರಾದ ಶ್ರೀ ವೀರಬ್ರಹ್ಮೇಂದ್ರ ಸ್ವಾಮಿಗಳು ಕಾಲಜ್ಞಾನದಲ್ಲಿ ಹೇಳಿರುವ ವಿಚಾರಗಳು ಹಲವಾರು ಸಂದರ್ಭಗಳಲ್ಲಿ ನಿಜವಾದ ಉದಾಹರಣೆಗಳಿವೆ. ಭಾರತದಂತಹ ಭವ್ಯ ದೇಶವನ್ನು ಕಾಡಲು ಪಿರಂಗಿಗಳಾದ ಬ್ರಿಟಿಷರು ತಮ್ಮ ಆಳ್ವಿಕೆಯನ್ನ ಭಾರತದಲ್ಲಿ ನಡೆಸ್ತಾರೆ. ಅವರ ಕಪಿಮುಷ್ಟಿಯಿಂದ ಭಾರತವನ್ನ ಕಾಪಾಡೋಕೆ ಉತ್ತರ ಭಾರತದಿಂದ ಮಹಾತ್ಮ ಗಾಂಧಿಯವರು ಬರ್ತಾರೆ. ಅವರು ಕೈಯಲ್ಲಿ ಚರಕವನ್ನ ಹಿಡಿದಿರ್ತಾರೆ ಮತ್ತು ಎಲ್ಲರಲ್ಲೂ ಐಕ್ಯತೆಯನ್ನ ತರ್ತಾರೆ. ಹೀಗೆ ಕಾಲಜ್ಞಾನಿಗಳು ಭವಿಷ್ಯದಲ್ಲಿ ಬರೆದಿಟ್ಟಿದ್ರು ಮತ್ತು ಅದು ನಿಜವೂ ಆಗಿದೆ. ಹಾಗೆಯೇ ಇನ್ನೊಂದು ಭವಿಷ್ಯವಾಣಿ ಅಂದ್ರೆ ಕಲಿಯುಗದಲ್ಲಿ ವಿಧವೆಯರು ಮತ್ತೊಂದು ಮದುವೆಯನ್ನಾಗ್ತಾರೆ ಮತ್ತು ಪುನಃ ಸುಮಂಗಲಿಯರಾಗ್ತಾರೆ ಅನ್ನೋ ಭವಿಷ್ಯವನ್ನ ನುಡಿದಿದ್ರು. ಇದು ಪ್ರಸ್ತುತ ಸಂದರ್ಭಗಳಲ್ಲಿ ನಿಜವಾಗ್ತಾ ಇದೆ. ಹೇಳಿ ಕೇಳಿ ಇದು ಕಲಿಯುಗ. ಇದು ನಿಮ್ಮನ್ನ ನೀವೇ ತಪ್ಪು ಮಾಡೋಕೆ ಪ್ರಚೋದನೆ ಮಾಡುವಂತಹ ಯುಗವಾಗಿದೆ. ಎಲ್ಲಿ ನೋಡಿದ್ರೂ ಸುಳ್ಳು, ದರೋಡೆ, ಅತ್ಯಾಚಾರ, ಮೋಸ, ವಂಚನೆ, ಹೀಗೆ ಮಾನವರಲ್ಲಿ ಕೆಟ್ಟ ಭಾವನೆ ತುಂಬಿರುತ್ತೆ. ಕಲಿಯುಗದಲ್ಲಿ ತಪ್ಪು ಮಾಡದೇ ಇರೋ ಮನುಷ್ಯರೇ ಇಲ್ಲ. ಒಂದು ವೇಳೆ ಘೋರ ತಪ್ಪು ಮಾಡಿದ್ರೆ ಅಲ್ಲಿ ಶಿಕ್ಷೆಯನ್ನ ಕಠೋರವಾಗಿ ಅನುಭವಿಸ್ಬೇಕಾಗತ್ತೆ ಅಂತ ಹೇಳಿದ್ದಾರೆ. ಹಾಗಾಗಿ ಒಳ್ಳೆಯದನ್ನೇ ಮಾತಾಡು, ಒಳ್ಳೆಯದನ್ನೇ ಮಾಡು, ಭಗವಂತನು ನಿಮ್ಮನ್ನ ರಕ್ಷಿಸ್ತಾನೆ ಅಂತ ಶ್ರೀ ಶ್ರೀ ವೀರಬ್ರಹ್ಮೇಂದ್ರ ಸ್ವಾಮಿಗಳು ನೂರಾರು ವರ್ಷಗಳ ಹಿಂದೆ ತಮ್ಮ ಕಾಲಜ್ಞಾನದಲ್ಲಿ ಬರೆದಿದ್ದಾರೆ. ಪ್ರತಿಯೊಂದಕ್ಕೂ ಅಂತ್ಯವಿದ್ದಂತೆ ಜಗತ್ತು ಕೂಡ ಅಂತ್ಯವಾಗ್ಲೇಬೇಕು. ಹಾಗೆ ಅಂತ್ಯವಾಗ್ಬೇಕು ಅಂತಂದ್ರೆ ಜಗತ್ತಲ್ಲಿ ಒಂದು ಪ್ರಳಯ ಸಂಭವಿಸ್ಬೇಕು. ಹಾಗಂತ ನಮ್ಮ ಕೆಲವು ಪುರಾಣ ಗ್ರಂಥಗಳಲ್ಲಿಯೂ ಕೂಡ ಹೇಳಲಾಗಿದೆ. ಈ ಜಗತ್ತಲ್ಲಿ ಪಾಪಕರ್ಮಗಳು ಜಾಸ್ತಿಯಾದಾಗ ಜಗತ್ತಿನ ಅಂತ್ಯವಾಗಲಿದೆ ಅಂತ ಸಾಕಷ್ಟು ಕಾಲಜ್ಞಾನಿಗಳು ಕೂಡ ಹೇಳಿದ್ದಾರೆ.
ಕೆಲವು ಭವಿಷ್ಯಕಾರರ ಕಾಲಜ್ಞಾನದ ಗ್ರಂಥಗಳಲ್ಲಿ ಬಸವನ ವಿಗ್ರಹವನ್ನ ಉಲ್ಲೇಖ ಮಾಡಲಾಗಿದೆ. ಇದರ ಬಗ್ಗೆ ಶ್ರೀ ವೀರಬ್ರಹ್ಮೇಂದ್ರ ಸ್ವಾಮಿಗಳು ತಮ್ಮ ಕಾಲಜ್ಞಾನದಲ್ಲಿ ಬರೆದಿಟ್ಟಿದ್ದಾರೆ. ಈ ಬಸವ ಇರೋದು ಆಂಧ್ರದ ಯಾಗಂಟಿ ಎಂಬ ಊರಲ್ಲಿ. ಕಲ್ಲಿನ ಬಸವ ನೂರಾರು ವರ್ಷಗಳ ಹಿಂದೆ ತುಂಬಾ ಚಿಕ್ಕದಾಗಿತ್ತು. ಈಗ ಇದು ಬೃಹದಾಕಾರವಾಗಿ ಬೆಳೆದಿದೆ. ಈಗ ನೀವಿದನ್ನ ಸ್ಕ್ರೀನ್ ಮೇಲೆ ನೋಡಬಹುದು. ಈ ಬಸವ ದಿನದಿಂದ ದಿನಕ್ಕೆ ಬೆಳೀತಾನೇ ಇದೆ. ಇಲ್ಲಿಗೆ ಬರುವಂತಹ ಜನ ಹಾಗೂ ಭಕ್ತರು ಹೇಳೋ ಪ್ರಕಾರ 50-60 ವರ್ಷಗಳ ಹಿಂದೆ ಬಸವಣ್ಣ ಚಿಕ್ಕದಾಗಿತ್ತು. ಆದ್ರೆ ಈಗ ಸಾಕಷ್ಟು ದೊಡ್ಡದಾಗಿ ಬೆಳೆದು ನಿಂತಿದೆ. ಇನ್ನು ಮುಂದೆ ಈ ಬಸವಣ್ಣ ಬೆಳೆದು ದೊಡ್ಡದಾಗ್ತಾನೆ. kalagyan ಹೇಳಿದ ಹಾಗೆ ಕಲಿಯುಗದ ಅಂತ್ಯವಾಗೋ ಮುನ್ನ ಈ ಕಲ್ಲಿನ ಬಸವ ಎದ್ದು ನಿಂತು ಕೂಗುತ್ತಂತೆ. ಅಲ್ಲಿಗೆ ಕಲಿಯುಗ ಅಂತ್ಯವಾಗುತ್ತಂತೆ. ಈಗ ನಡೀತಾ ಇರೋ ಹಲವಾರು ವಿದ್ಯಮಾನಗಳನ್ನ ಹಾಗೆ ಮುಂದೆ ನಡೆಯಬಹುದಾದ ಘಟನೆಗಳನ್ನ ಕಾಲಜ್ಞಾನಿಗಳು ನೂರಾರು ವರ್ಷಗಳ ಹಿಂದೆಯೇ ತಾಳೆಗರಿಯಲ್ಲಿ ಬರೆದಿದ್ದಾರೆ. ತಪ್ಪು ಮಾಡದೇ ಇರೋರು ಕೆಲವೇ ಕೆಲವರು ಮಾತ್ರ ಈ ಭೂಮಿ ಮೇಲೆ ಉಳಿಯೋದಕ್ಕೆ ಸಾಧ್ಯ ಅಂತ ಅದರಲ್ಲಿ ಸ್ಪಷ್ಟನೆ ನೀಡಿದ್ದಾರೆ. ಭೂಮಿಯ ಹೆಚ್ಚು ಅಂಶದ ಭಾಗ ಪ್ರಳಯಕ್ಕೆ ತುತ್ತಾಗತ್ತೆ ಅಂತ ಹೇಳಿದ್ದಾರೆ. ಹೀಗೊಂದು ಅರ್ಥ ಬರುವ ರೀತಿಯಲ್ಲಿ ವೀರಬ್ರಹ್ಮೇಂದ್ರರ ಕಾಲಜ್ಞಾನದಲ್ಲಿ ಉಲ್ಲೇಖವಿದೆ. ಮೂರನೆಯ ಮಹಾಯುದ್ಧವು ಎಷ್ಟು ಭಯಂಕರವಾಗಿರಲಿದೆ ಅಂತಂದ್ರೆ ಮೊದಲಿನ ಎರಡು ಮಹಾಯುದ್ಧಗಳು ಕೂಡ ಇದರ ಎದುರು ಮಕ್ಕಳಾಟದಂತೆ ಕಾಣಿಸುತ್ತವೆ. ಈ ಯುದ್ಧದ ಪರಿಣಾಮ ಕಾಲಜ್ಞಾನಿಗಳು ಹೀಗೆ ಹೇಳಿದ್ದಾರೆ. ತೈಲ ಉತ್ಪಾದಕ ರಾಷ್ಟ್ರಗಳು ಕಂಪಿಸುವವು, ಜ್ವಾಲಾಮುಖಿಗಳು ಸಕ್ರಿಯವಾಗುವವು, ಅನೇಕ ವಿಮಾನಗಳು ಕುಸಿದು ಬೀಳುವವು. ತಾಪಮಾನವು ಎಷ್ಟು ಹೆಚ್ಚಾಗುತ್ತದೆ ಅಂತಂದ್ರೆ ಪೃಥ್ವಿಯ ಎರಡೂ ಧ್ರುವಗಳ ಹಿಮವು ಕರಗಿ ಹೋಗುತ್ತೆ. ಇದರಿಂದ ನೀರಿನ ಮಟ್ಟ ಹೆಚ್ಚಾಗುತ್ತೆ. ನೀರಿನ ಮೇಲೆ ಎಷ್ಟು ಶವಗಳು ತೇಲುತ್ತವೆ ಅಂತಂದ್ರೆ ಸಮುದ್ರದ ನೀರು ಕೊಳಚೆಯಂತೆ ಕೆಂಪಾಗಿ ಕಾಣಿಸುತ್ತೆ. ಅಷ್ಟೊಂದು ಭಯಂಕರವಾಗಿರುತ್ತೆ ಅಂತ ಹೇಳಿದ್ದಾರೆ. ಅದೇ ರೀತಿ ಸುಮಾರು 300 ವರ್ಷಗಳ ಹಿಂದೆ ಸದಾಶಿವ ಅಜ್ಜನವರು ಬಬಲಾದಿ ಕ್ಷೇತ್ರದಲ್ಲಿ ನೆಲೆಸಿದ್ರು. ಇವರು ಕೂಡ ಒಬ್ಬ ಪವಾಡ ಪುರುಷರು. ಇವರು ನುಡಿದ ಎಲ್ಲಾ ಮಾತುಗಳು ಸತ್ಯವಾಗಿವೆ. ಅವರು ಬರೆದಿರೋ kalagyan ಇಂದು 12 ಪುಟಗಳಲ್ಲಿದೆ. ಪ್ರತಿ ವರ್ಷ ಅದನ್ನ ತೆರೆದು ಆಯಾ ವರ್ಷದ ಕಾಲಜ್ಞಾನವನ್ನ ಓದಲಾಗುತ್ತೆ. ಈ ಎಲ್ಲ ಭವಿಷ್ಯಗಳು 100% ನಿಜವಾಗಿವೆ ಅಂತಾರೆ ಮಠದ ಭಕ್ತರು. ಇವರು 2030ರ ವರ್ಷದ ಕುರಿತು ಬರೆದಿರೋ ಭವಿಷ್ಯದಲ್ಲಿ ಮುಂದಿನ ದಿನಗಳ ಕುರಿತು ಬೆಚ್ಚಿ ಬೀಳಿಸುವಂತಹ ವಿಷಯಗಳನ್ನ ಅರುಹಿದ್ದಾರೆ. ಅವರು ಹೇಳಿದ ವಿಷಯಗಳು ಹೀಗಿವೆ. ಭೂಕಾಂತಿ ನಡುಗೀತು, ಮತ್ತೆ ಸುನಾಮಿ ಸುಂಟರಗಾಳಿ ಭೂಕಂಪನ ಹೆಚ್ಚೀತು, ಜಗತ್ತಿನಲ್ಲಿ ಹೆಚ್ಚಲಿದೆ ಪಾಪ, ಶುರುವಾಗಲಿದೆ ಕಲಿಪುರುಷನ ಅಸಲಿ ಆಟ, ಕೈಬಳೆ ಒಡೆದಾವು ಕಣ್ಣೀರು ಹರಿದಾವು ಎನ್ನುವ ಮೂಲಕ ಜಗತ್ತು ವಿನಾಶದ ಹತ್ತಿರದಲ್ಲಿದೆ ಅನ್ನೋ ಸೂಚನೆಯನ್ನ ನೀಡಿದ್ದಾರೆ.
ಯುರೋಪ್, ರಷ್ಯಾ, ಇರಾನ್, ಅಮೆರಿಕಾ ದೇಶದಲ್ಲಿ ಕೇಡಿದೆ. ನಾಮೊಂದು ತಾಮೊಂದು ಎಂದು ಜಗಳ ಕಲಹ ಹೆಚ್ಚುತ್ತೆ. ಭೂಮಿ ಕುಪ್ಪಳಿಸುತ್ತೆ. ಆಂಧ್ರ, ತೆಲುಗು ರಾಜ್ಯಕ್ಕೆ ಕೇಡೈತೆ, ಯುದ್ಧ ಭಯವಿದೆ. ಏಪ್ರಿಲ್ನಿಂದ ಆಗಸ್ಟ್ವರೆಗೆ ಪಾಪ ಹೆಚ್ಚಲಿದೆ ಅಂತ ಹೇಳಲಾಗಿದೆ. ಇನ್ನು ವೀರಬ್ರಹ್ಮೇಂದ್ರರ ಈ ಭವಿಷ್ಯವಾಣಿಗಳು ಎಲ್ಲರನ್ನೂ ಬೆಚ್ಚಿ ಬೀಳಿಸುವಂತಿವೆ. ಸೌದಿ ಅರೇಬಿಯಾದಲ್ಲಿ ಒಂದು ಹಂದಿ ಮಧ್ಯಕ್ಕೆ ಬಂದು ಒಂದು ಧರ್ಮದವರನ್ನ ಮತಾಂತರ ಮಾಡಿತು. ಇದರಿಂದ ದೊಡ್ಡ ಯುದ್ಧ ನಡೆದೀತು ಅಂತ ಕೂಡ ಹೇಳಿದ್ದಾರೆ. ಹೈದರಾಬಾದ್ನ ಕೆರೆ ನಶಿಸಿ ಹೋಗುತ್ತೆ. ಕಾಶಿಯಲ್ಲಿಯೂ ಕೂಡ ಯುದ್ಧಗಳು ನಡೆಯುತ್ತವೆ ಮತ್ತು ಬೇರೆ ಬೇರೆ ರಾಜ್ಯಗಳು ರೂಪುಗೊಳ್ಳುತ್ತವೆ. ನೆಲ್ಲೂರು ಊರು ಸಂಪೂರ್ಣ ನೀರಿಂದ ಮುಳುಗಡೆಯಾಗುತ್ತೆ ಅಂತ ಹೇಳಿದ್ದಾರೆ. krishna ನದಿಯಿಂದ ಪ್ರಳಯವಾಗುತ್ತೆ ಅಂತ ಕೂಡ ಹೇಳಿದ್ದಾರೆ. ಹೀಗೆಲ್ಲ ಆಗ್ತಿದೆ ಅಂತಂದ್ರೆ ಕಲ್ಕಿ ಪ್ರವೇಶಿಸಿದ್ದಾನೆ ಅಂತ ಅರ್ಥ. ಹೀಗೆ ಮುಂದೆ ಹೋಗ್ತಾ ಹೋಗ್ತಾ ಸಮಾಜದಲ್ಲಿ ತುಂಬಾ ಜಗಳಗಳಾಗುತ್ತೆ ಮತ್ತು ಒಂದು ಹಸು ಹೆಣ್ಣು ಮಗುವಿಗೆ ಜನ್ಮ ಕೂಡ ನೀಡುತ್ತೆ ಅಂತ ಹೇಳಿದ್ದಾರೆ. ನಂತರ 2024-25ರಲ್ಲಿ ದೊಡ್ಡ ಯುದ್ಧ ನಡೆಯುತ್ತೆ, ಅದು ಕೂಡ ನಮ್ಮ ಭಾರತದಲ್ಲಿ ಅನ್ನೋದನ್ನು ಕೂಡ ಉಲ್ಲೇಖಿಸಿದ್ದಾರೆ.